ನಮಸ್ಕಾರ. ಇವತ್ತು ಮೇ 1 ಕಾರ್ಮಿಕರ ದಿನಾಚರಣೆ. ಈ ಪ್ರಯುಕ್ತ Vipra Business Forumನ ವತಿಯಿಂದ ಬೆಂಗಳೂರಿನ ಬನಶಂಕರಿ ಸೆಕೆಂಡ್ ಸ್ಟೇಜ್ನಲ್ಲಿರುವಂಥ VBF ಕಚೇರಿಯಲ್ಲಿ ರಾಷ್ಟ್ರೋತ್ಥಾನ ರಕ್ತನಿಧಿಯ ವತಿಯಿಂದ ಅರ್ಧ ದಿನದ ರಕ್ತದಾನ ಶಿಬಿರವನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ಸಾಕಷ್ಟು ಜನ ಇದರಲ್ಲಿ ಪಾಲ್ಗೊಂಡು ರಕ್ತದಾನವನ್ನು ಮಾಡಿದ್ದಾರೆ. ಇದಲ್ಲದೆ ರಾಷ್ಟ್ರೋತ್ಥಾನ ರಕ್ತನಿಧಿ ಏನಿದೆ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲೂ ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಅನೇಕ ಕೆಲಸಗಳನ್ನು ಮಾಡ್ತಾ ಬಂದಿದೆ. ಇವತ್ತು ನಮ್ಮ ಜೊತೆಗೆ ರಾಷ್ಟ್ರೋತ್ಥಾನ ರಕ್ತನಿಧಿಯ ಮುಖ್ಯಸ್ಥರಾಗಿರುವಂಥ ಡಾಕ್ಟರ್ ರಮೇಶ್ ಅವರಿದ್ದಾರೆ. ಒಟ್ಟಾರೆ ರಾಷ್ಟ್ರೋತ್ಥಾನ ಆರೋಗ್ಯ ಸೇವೆ ಯಾವುದೆಲ್ಲ ಇದೆ, ಹೇಗೆಲ್ಲ ಇದೆ, ಅದರಲ್ಲಿ ಯಾವ ರೀತಿ ಬೇರೆಯವರು ಕೂಡ ತೊಡಗಿಸ್ಕೊಳ್ಬೋದು ಅನ್ನೋದರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು VBF ವತಿಯಿಂದ ಒಂದು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ.
ಆಯ್ತು.
ಇದರ ಒಂದು ಮಹತ್ವ ಏನು, ರಕ್ತದಾನದ ಅವಶ್ಯಕತೆ ಎಷ್ಟರ ಮಟ್ಟಿಗಿದೆ ಈ ಸಮಾಜದಲ್ಲಿ ಅನ್ನುವಂಥದ್ದು?
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ ಪರ್ ಡೇಗೆ ಏನಿಲ್ಲ ಅಂದರೆ 35-40 ಯೂನಿಟ್ ಬೇಕಾಗ್ತದೆ. ಈಗ ಥ್ಯಾಲಸೀಮಿಯಾ ಡೇ ಕೇರ್ ಸೆಂಟರ್ ಇರೋದ್ರಿಂದ ನಮಗೆ ಬೇಕೇ ಬೇಕು 25 to 30 units ಅದು ಅವ್ರಿಗೆ ಕೊಡಬೇಕು. ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಪೇಷಂಟ್ಸ್ ಬರ್ತಾರೆ, ಮತ್ತು ಬೇರೆ ಹಾಸ್ಪಿಟ್ಲ್ಗಳಿಂದ ಬರ್ತಾರೆ, ಮತ್ತು ಕಿಡ್ನಿ ಪೇಷಂಟ್ಸ್ ಬರ್ತಾರೆ. ಕಿಡ್ನಿ ಪೇಷಂಟ್ಸ್ಗೆ ನಾವು ವಿತೌಟ್ ಎನಿ ಟೆಸ್ಟಿಂಗ್ ಚಾರ್ಜಸ್ ಇಲ್ಲದೆ ಬರೀ 600 ರುಪೀಸ್ ಚಾರ್ಜ್ ಮಾಡ್ತೀವಿ. ಅದೇ ಗೌರ್ಮೆಂಟ್ ಹಾಸ್ಪಿಟಲ್ ಪೇಷಂಟ್ ಆದರೆ 800 ರುಪೀಸ್ ಚಾರ್ಜ್ ಮಾಡ್ತಾಯಿದ್ದೀವಿ. ಅದು ಪೇಷಂಟ್ ಆದರೆ 1200 ರುಪೀಸ್ ಚಾರ್ಜ್ ಮಾಡ್ತಾಯಿದ್ದೀವಿ. ಸೊ ಒಂದು ಯೂನಿಟ್ ಕಲೆಕ್ಟ್ ಮಾಡೋದ್ರಿಂದ 3 ಕಾಂಪೋನೆಂಟ್ಸ್ ಮಾಡ್ತಾಯಿದ್ದೀವಿ, ಪ್ಲೇಟ್ಲೆಟ್ಸು, ಪ್ಲಾಸ್ಮಾ ಮತ್ತು ಪ್ಯಾಕ್ಸೆಲ್ಸ್ ಅಂತ. ಸೊ ಪ್ಯಾಕ್ಸೆಲ್ಸ್ ಅನ್ನೋದನ್ನು ನಾವು ಮತ್ತೆ ಇವರಿಗೆ ಥ್ಯಾಲಸೀಮಿಯಾ ಪೇಷಂಟ್ ಕೊಡಬೇಕಾದ್ರೆ ಅದನ್ನು RBC ಸಪ್ರೇಟಾಗಿ ಸಲೈನ್ ವಾಶ್ ಮಾಡಿ ನಾವು ಥ್ಯಾಲಸೀಮಿಯಾ ಪೇಷಂಟ್ಸ್ ಕೊಡಬೇಕಾಗ್ತದೆ. ಅದು ಥ್ಯಾಲಸೀಮಿಯಾ ಪೇಷಂಟ್ಸ್ ಅಂದರೆ ಅವು it's A genetic disease. ಅವರಿಗೆ ಪೇರೆಂಟ್ಸಿಂದ ಬರೋವಂಥ ವಂಶ ಪರಂಪರೆ ಬರ್ತದೆ. ಅದು ಥ್ಯಾಲಸೀಮಿಯಾದಲ್ಲಿ 3 ಥರ ಇದೆ. ಥ್ಯಾಲಸೀಮಿಯಾ ಮೇಜರ್ ಒಂದಿದೆ, ಥ್ಯಾಲಸೀಮಿಯಾ ಮೈನರ್ ಒಂದಿದೆ, ಥ್ಯಾಲಸೀಮಿಯಾ ಇಂಟರ್ಮೀಡಿಯೇಟ್ ಅಂತ ಒಂದಿದೆ. ಥ್ಯಾಲಸೀಮಿಯಾ ಮೇಜರ್ ಬಂದುಬಿಟ್ಟು ಅದು ಬಂದುಬಿಟ್ಟು ಅವರಿಗೆ ಅಂಥ 3 ವರ್ಷ ಹೊರಗಡೆ ಡಿಟೆಕ್ಟ್ ಆಗುವಂಥದ್ದು. Above that thing thalassemia minor, thalassemia intermediate ಅಂತ 3 2 ಕಾಯಿಲೆ. ಅದು ಥ್ಯಾಲಸೀಮಿಯಾ ಅದು ಬರೋದು ವಂಶ ಪಾರಂಪರ್ಯ ಬರ್ತದೆ ಪೇರೆಂಟ್ಸಿಂದ. ಅದೇನಾಗ್ತದೆ, ಹಿಮೋಗ್ಲೋಬಿನ್ ಅನ್ನೋದು 4 ಚೈನ್ಸ್ ಇರ್ತದೆ, 2 alpha chain, 2 beta protein chains ಅಂತ ಬರ್ತದೆ ಹಿಮೋಗ್ಲೋಬಿನಲ್ಲಿ. ಅದರಿಂದ ಅದು ವಂಶ ಪರಂಪರೆಗೆ DNA information ಅದೆಲ್ಲ ಅದು ಸ್ಟೋರ್ ಆಗಿರುತ್ತೆ ಆ 4 ಚೈನಲ್ಲಿ. ಸೊ ಅದು ಈಗ ಪೇರೆಂಟ್ಸಿಂದ ಬರೋದು ಇನ್ಫಾರ್ಮೇಷನ್ ಅವ್ರಿಗೆ ಮಕ್ಕಳಿಗೆ ಬರುತ್ತೆ ಅದು ಥ್ಯಾಲಸೀಮಿಯಾ.
ಸೊ ಈ ರಕ್ತದಾನ ಮಾಡೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಒಂದಿಷ್ಟು ಆತಂಕಗಳು, ಗೊಂದಲಗಳಿದೆ. ಯಾವ ವಯಸ್ಸಿನವ್ರು ಮಾಡಬೇಕು, ಯಾವ ರೀತಿ ಇರೋವಂಥವ್ರು ಮಾಡಬೇಕು, ಆರೋಗ್ಯ ಪರಿಸ್ಥಿತಿ ಹೇಗಿರಬೇಕು, ಸೊ ಅದನ್ನು ಯಾವ ರೀತಿ ನೀವು ಅವರಿಗೆ ಮಾರ್ಗದರ್ಶನ ಮಾಡ್ತೀರಿ?
ಏನಾಗ್ಬೋದು ಸರ್? 18 ವರ್ಷದಿಂದ 65 ವರ್ಷವರೆಗೂ ಕೊಡ್ಬೋದು ಸರ್. ಈಗ ಮೊದಲು 18ರಿಂದ 60ವರೆಗೂ ಇತ್ತು. ಈಗ 60 ವರ್ಷ ಒಳಗಡೆ ಯಾರಾದರೂ ಡೊನೇಟ್ ಮಾಡಿದರೆ 60-65ವರೆಗೂ ಕೊಡ್ಬೋದು, ಮೇಲ್ಸ್ ಆಗಲಿ ಫೀಮೇಲ್ಸ್ ಆಗಲಿ.
ಬಟ್ 18 ಕಂಪ್ಲೀಟ್ ಆಗಿರಬೇಕು. 18ಗಿಂತ ಒಂದು ದಿನ ಕಮ್ಮಿ ಇದ್ದರೂ ಕೂಡ ನಾವು ತೊಗೊಳೋದಿಲ್ಲ. From 18 to 65 they can donate. Even sugar ಇರೋರು ಕೊಡ್ಬೋದು. ಶುಗರ್ ಇರೋರು ಬಂದ್ಬಿಟ್ಟು ಇನ್ಸುಲಿನ್ ಮೇಲೆ ಇರಬಾರ್ದು. They should be on tablets at least ಒಂದು 6 ಮಂತ್ಸ್ ಅದು ತೊಗೊಂಡು ಅವರು ಕಂಟ್ರೋಲಲ್ಲಿರಬೇಕು ಶುಗರ್ಸು. ಮತ್ತು BP ಅಷ್ಟೇ, BP tablet ತೊಗೊಂಡು 6 ಮಂತ್ಸ್ ಆಗಿರಬೇಕು, ಕಂಟ್ರೋಲಲ್ಲಿರಬೇಕು. We will check the hemoglobin level. Hemoglobin level ಚೆನ್ನಾಗಿತ್ತು ಅಂದರೆ it more than 12.5 ಕೊಡ್ಬೋದು, ಅಥವಾ ಲೆಸ್ ದೆನ್ 12.5 ತೊಗೊಳಕ್ಕೆ ಹೋಗೋದಿಲ್ಲ ನಾವು. ಮೇಲ್ಸ್ ಬಂದ್ಬಿಟ್ಟು ಎವ್ರಿ 3 ಮಂತ್ಸ್ ಒಂದ್ಸತಿ ಕೊಡ್ಬೋದು, ಫೀಮೇಲ್ಸ್ ಬಂದ್ಬಿಟ್ಟು ಎವ್ರಿ 4 ಮಂತ್ಸ್ ಒಂದ್ಸತಿ ಕೊಡ್ಬೋದು. ಅಂದರೆ ವರ್ಷಕ್ಕೆ 4 ಸತಿ ಮೇಲ್ಸ್ ಕೊಡ್ಬೋದು, ವರ್ಷಕ್ಕೆ 3 ಸರಿ ಬಂದ್ಬಿಟ್ಟು ಫೀಮೇಲ್ಸ್ ಕೊಡ್ಬೋದು.
ಈ ರಾಷ್ಟ್ರೋತ್ಥಾನ ರಕ್ತನಿಧಿ ಇದೆಯಲ್ಲ, ಇಲ್ಲಿ ನೀವು ಶಿಬಿರಗಳ ಮೂಲಕ ಅಥವಾ ಡೋನರ್ಸ್ ಮೂಲಕ ಕಲೆಕ್ಟ್ ಮಾಡುವಂಥ ಬ್ಲಡ್ಡನ್ನು ಅದನ್ನು ಯಾವ ರೀತಿ ಒಂದು ಡಿಸ್ಟ್ರಿಬ್ಯೂಷನ್ ಮಾಡ್ತೀರಾ, ಯಾರಿಗೆ ಹೋಗುತ್ತೆ ಅದು?
ಹಾಂ ಹಾಂ ಸರ್. ಹಾಂ ಸರ್. ಅದು ನಮ್ಮಲ್ಲಿ ಥ್ಯಾಲಸೀಮಿಯಾ ಪೇಷಂಟ್ ರಿಸರ್ವ್ ಮಾಡ್ಕೊಳ್ತೀವಿ. ಇಷ್ಟು ಯೂನಿಟ್ಸ್ ಪರ್ ಡೇಗೆ ನಮಗೆ ಅಂತ ಹೇಳಿದ್ನಲ್ಲ, ಒಂದು 25 to 30 units ಬೇಕೇ ಬೇಕಾಗ್ತದೆ. ಅದು ನಾವು ಕ್ರಾಸ್ ಮ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಈಗ ನಾಳೆ ಬರೋಂಥ ಪೇಷಂಟ್ ಇವತ್ತೇ ಕ್ರಾಸ್ ಮ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀವಿ, ನಾಳೆ ಬಂದಾಗ ಅವ್ರು ಕೊಡಬೇಕಾಗ್ತದೆ. ಮತ್ತು ಮಿಕ್ಕಿದ ಯೂನಿಟ್ ಬಂದುಬಿಟ್ಟು ಬರ್ತಾ ಇರ್ತಾರೆ ಜನಗಳು. ಗೌರ್ಮೆಂಟ್ ಹಾಸ್ಪಿಟಲಿಂದ ಬರ್ತಾರೆ, ಪ್ರೈವೇಟ್ ಹಾಸ್ಪಿಟಲಿಂದ ಬರ್ತಾರೆ, ಕಿಡ್ನಿ ಪೇಷಂಟ್ಸ್ ಬರ್ತಾರೆ. ಎಲ್ಲರಿಗೂ ನಾವು ಕೊಡ್ತಾಯಿದ್ದೀವಿ. ನಮ್ಮ ಕಡೆ ಇಲ್ಲಾಂದ್ರೂ ಬೇರೆ ಕಡೆಯಿಂದ ಅರೇಂಜ್ ಮಾಡಿಕೊಡ್ತಾಯಿದ್ದೀವಿ.
ಸರ್, ಈ ರಕ್ತದಾನ ಮಾಡುವಂಥದ್ದು ಎಷ್ಟರ ಅವಶ್ಯಕತೆ ಇದೆ? ಅಂದರೆ ಇವತ್ತು ಸಾಕಷ್ಟು ಕಡೆ ನಾವು ಸೋಷಿಯಲ್ ಮೀಡಿಯಾದಲ್ಲೂ ನೋಡ್ತಾ ಇರ್ತೀವಿ, ರಕ್ತ ಬೇಕಾಗಿದೆ ರಕ್ತ ಬೇಕಾಗಿದೆ ಅಂತ ಸಂದೇಶ ಹಾಕ್ತಾ ಇರ್ತಾರೆ.
ಹೌದು. ಈಗ ಈ ಸಮ್ಮರಲ್ಲಿ
ಕೆಲವೊಂದು ಕಡೆ ರಕ್ತ ಕೂಡ ಸಿಗೋದಿಲ್ಲ. ಸೊ ಈ ರಕ್ತದಾನದ ಮಹತ್ವ ಏನು?
ಈಗ ಏನಂದರೆ ಸಮ್ಮರಲ್ಲಿ ಬಂದುಬಿಟ್ಟು ಕಾಲೇಜಸ್ಸು ಮತ್ತು ಲೀವ್ ಇರೋದ್ರಿಂದ ನಮ್ಗೆ ಯಾರು ಡೋನರ್ಸ್ ಸಿಗ್ತಾ ಇಲ್ಲ. ಇಲ್ಲಾಂದರೆ ಕಾಲೇಜಸ್ ಎಲ್ಲ ವಾಲಂಟಿಯರ್ ಬರ್ತಾರೆ, ಡೊನೇಟ್ ಮಾಡ್ತಾರೆ, ನಾವು ಆರ್ಗನೈಸ್ ಮಾಡ್ತೀವಿ. So will get the blood, sufficient blood. ಈ ಸಮ್ಮರಲ್ಲಿ ಸ್ವಲ್ಪ ನಮಗೆ ಕೊರತೆ ಆಗ್ತದೆ ಸರ್. ಬೇರೆ ಟೈಮಲ್ಲೆಲ್ಲ ಪರವಾಗಿಲ್ಲ ಸಿಗ್ತಾ ಇದೆ. NGOs ಎಲ್ಲ ಆರ್ಗನೈಸ್ ಮಾಡ್ತಿದ್ದಾರೆ, ಮತ್ತು ಕೆಲವೊಂದು ಸಾಫ್ಟ್ವೇರ್ ಕಂಪ್ನಿಗಳು ಎಲ್ಲ ಹೋಗಿ ಕಲೆಕ್ಟ್ ಮಾಡ್ತಾಯಿದ್ದೀವಿ.
ಅಲ್ಲ, ಪೇಷಂಟ್ಸ್ಗೆ ಇದರ ಅವಶ್ಯಕತೆ ಎಷ್ಟರ ಮಟ್ಟಿಗಿದೆ?
ಪೇಷಂಟ್ಸ್ಗೆ ಅವಶ್ಯಕತೆ ಅಂದರೆ ಅದೇ ಈಗ ಥ್ಯಾಲಸೀಮಿಯಾ ಪೇಷಂಟ್ಸ್ಗಂತೂ ಬೇಕೇ ಬೇಕಾಗ್ತದೆ. ಮತ್ತು ಕಿಡ್ನಿ ಪೇಷಂಟ್ಸ್ ಕೆಲವು ಅವ್ರಿಗೂ ಹಿಮೋಗ್ಲೋಬಿನ್ ಕಮ್ಮಿ ಇರ್ತದೆ. ಸೊ ಅವ್ರಿಗೂ ರಕ್ತ ಕೊರತೆ ಇರೋದ್ರಿಂದ ಅವ್ರಿಗೂ ಕೊಡಲೇಬೇಕಾಗ್ತದೆ. ಮತ್ತು ಅಟ್ಲೀಸ್ಟ್ ಅವರಿಗೆ ಒಂದು 12ರಿಂದ 12 ಗ್ರಾಮ್, 11ರಿಂದ 12 ಗ್ರಾಮ್ ಮೇಂಟೈನ್ ಮಾಡಬೇಕು ಹಿಮೋಗ್ಲೋಬಿನ್ನು ಕಿಡ್ನಿ ಪೇಷಂಟ್ಸನ್ನು, ಅವ್ರಿಗೂ ಬೇಕಾಗ್ತದೆ. ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಬರೋ ರೆಫರ್ ಮಾಡೋಂಥ ಪೇಷಂಟ್ಸು ಅವ್ರಿಗೂ ಬೇಕಾಗ್ತದೆ. ಪರ್ ಡೇಗೆ ಏನಿಲ್ಲ ಒಂದು 45ರಿಂದ ಒಂದು 50 ಯೂನಿಟ್ ಬೇಕೇ ಬೇಕಾಗ್ತದೆ.
ಸರ್, ಇದರ ಜೊತೆಗೆ ರಾಷ್ಟ್ರೋತ್ಥಾನ ಸಂಸ್ಥೆ ಏನಿದೆ ಅದರಿಂದ ಡೇ ಕೇರ್ ಒಂದು ಸೇವೆ ಕೂಡ ಲಭ್ಯ ಇದೆ ಅನ್ನುವಂಥದ್ದು, ಇದರ ಒಂದು ಉಪಯುಕ್ತತೆ ಹೇಗಿದೆ, ಜನರು ಇದನ್ನು ಹೇಗೆ ಬಳಸ್ಕೋಬೋದು ಮತ್ತು ಇದನ್ನು ಸ್ಥಾಪನೆ ಮಾಡಿರುವಂಥ ಹಿಂದಿನ ಉದ್ದೇಶ ಏನು?
ಹೌದು ಸರ್. ಅಲ್ಲಿ 2013 ಬಂದ್ಬಿಟ್ಟು ನಮ್ಮಲ್ಲಿ ಥ್ಯಾಲಸೀಮಿಯಾ ಡೇ ಕೇರ್ ಸೆಂಟರ್ ಅಂತ ಶುರು ಆಯಿತು. ಮುಂಚೆ ಎಲ್ಲ ನಾವು ಥ್ಯಾಲಸೀಮಿಯಾ ಪೇಷಂಟ್ಸ್ ಎಲ್ಲ ಬೇರೆ ಕಡೆ ಸಂಕಲ್ಪ ಫೌಂಡೇಶನ್ ಹೋಗ್ತಾಯಿದ್ರು. ಈಗ ನಮ್ಮಲ್ಲೇ ಡೇ ಕೇರ್ ಸೆಂಟರ್ ಇರೋದ್ರಿಂದ 2013ರಿಂದ ನಮ್ಮಲ್ಲಿ ನಿಯರ್ಲಿ ಒಂದು 400ರಿಂದ 413 ಮಂದಿ ಪೇಷಂಟ್ಸ್ ಇದ್ದಾರೆ. So which they require around 52 weeks to 4 ವೀಕ್ಸ್ಗೆ every transfusion ಕೊಡಲೇಬೇಕಾಗ್ತದೆ. When they come morning 8 ಗಂಟೆಯಿಂದ ಅಪಾಯಿಂಟ್ಮೆಂಟ್ ಕೊಟ್ಬಿಟ್ಟಿರ್ತೀವಿ. ಈವ್ನಿಂಗ್ವರೆಗೂ ಅವ್ರಿಗೆ ಬಂದಾಗಿಂದ ಟಿಫನಿಂದ ಹಿಡಿದು ಮತ್ತು ಈ ಇದು blood set, investigations, blood transfusions ಎಲ್ಲ ಚಾರ್ಜಸ್ ಫ್ರೀ ಕೊಟ್ಟು ನಾವು ಕಳಿಸ್ತೀವಿ. ವಿತ್ ಪೇಷಂಟ್ ಜೊತೆಲಿ ಅವ್ರ ಪೇರೆಂಟ್ಸ್ ಕೂಡ ಬರ್ತಾರೆ, ಅಥವಾ any relatives will accompany the patients. ಒಬ್ಬರೇ ಬರೋದಿಲ್ಲ, ಜೊತೆಲಿ ಬರ್ತಾರೆ. ಅವ್ರಿಗೂ ಅಷ್ಟೇ ನಾವೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. With transfusion, everything from the time to arrival to time of discharge they'll be there. It's full free of cost.
So ಇದ್ರ ಜೊತೆಗೆ ರಾಷ್ಟ್ರೋತ್ಥಾನ ಸಂಸ್ಥೆಯಿಂದ ಬೇರೆ ಆರೋಗ್ಯ ಸೇವೆಗಳೇನು ಲಭ್ಯ ಇದೆ?
ಫಿಟ್ನೆಸ್ ಸೆಂಟರ್ಗಳಿದೆ, ಮತ್ತು ಆಯುರ್ವೇದಿಕ್ ಸೆಂಟರ್ಸ್ ಇದ್ದಾವೆ, ಮತ್ತು ಯೋಗ ಸೆಂಟರ್ಗಳಿದ್ದಾವೆ.
ಸೊ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯ ಸೇವೆಯನ್ನು ಕೊಡ್ತಾ ಇದ್ದಾರೆ.
ಆರೋಗ್ಯ ಸೇವೆ, ವಿದ್ಯಾದಾನ, ವಿದ್ಯಾಕ್ಷೇತ್ರಗಳು ಇದ್ದಾವೆ, ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದ್ದಾವೆ, ಎಲ್ಲ CBSE, ಮತ್ತು ಯೋಗ ಕೇಂದ್ರಗಳು ಅಲ್ಲಲ್ಲೂ ಎಲ್ಲೆಲ್ಲೂ ಇದ್ದಾವೆ. ಈಗ ಹತ್ತಿರ ಬೆಂಗಳೂರಲ್ಲಿ 18 ಇದ್ದಾವೆ, ಯೋಗ ಕೇಂದ್ರಗಳಿದ್ದಾವೆ, ಫಿಟ್ನೆಸ್ ಸೆಂಟರ್ಸ್ ಇದ್ದಾವೆ. ಮತ್ತು ಈ ಕ್ಯಾಂಪ್ಸ್ ಎಲ್ಲ ಆರ್ಗನೈಸ್ ಮಾಡ್ತಾ ಇರ್ತೀವಿ, ಮೆಡಿಕಲ್ ಕ್ಯಾಂಪ್ಸ್ ಅಂತ ಆರ್ಗನೈಸ್ ಮಾಡ್ತಾ ಇರ್ತೀವಿ. ಅಲಾಂಗ್ ವಿತ್ ರಾಷ್ಟ್ರೋತ್ಥಾನ ಹಾಸ್ಪಿಟ್ಲ್ ಇದೆ, ನಮ್ಮಲ್ಲಿ ಎಲ್ಲ ಸ್ಪೆಷಲಿಸ್ಟ್ ಇರ್ತಾರೆ. In case if they require all specialist, will arrange along with the blood donation, will arrange the blood medical camps also. So
ಅದು Okay, ಅಂದರೆ ಯಾವ ಟೆಸ್ಟ್ಗಳೆಲ್ಲ ಇರುತ್ತೆ ಸರ್?
all specialities are there. ನಮ್ಮಲ್ಲಿ ಈ ಸಿರಾಲಜಿ ಕೂಡ ಮಾಡ್ತೀವಿ on the spot, HBsAg, HCV, HIV rapid ಮೆಥಡಲ್ಲಿ, ಮತ್ತು CBC ಮಾಡ್ತೀವಿ, ಮತ್ತು on the spot blood grouping ಮಾಡ್ತಾಯಿದ್ವಿ, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡ್ತಾಯಿದ್ವಿ.
Thank you sir, ಧನ್ಯವಾದಗಳು.
Thank you sir.
ಇದು ಡಾಕ್ಟರ್ ರಮೇಶ್ ಅವರ ಮಾತು. ರಾಷ್ಟ್ರೋತ್ಥಾನ ರಕ್ತನಿಧಿ ಒಟ್ಟಾರೆ ರಾಷ್ಟ್ರೋತ್ಥಾನ ಪರಿಷತ್ತಿಂದ ಸಾಕಷ್ಟು ಆರೋಗ್ಯ ಸೇವೆಗಳನ್ನು ಮಾಡಲಾಗ್ತಾ ಇದೆ. ಉಚಿತ ಒಂದು ಆರೋಗ್ಯ ಸೇವೆ ಇರ್ಬೋದು, ಡೇ ಕೇರ್ ಸೆಂಟರ್ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರಗಳು, ಹೀಗೆ ಅನೇಕ ಆರೋಗ್ಯ ಸೇವೆಗಳನ್ನು ಗುಣಮಟ್ಟದಲ್ಲಿ ಮತ್ತು ಉಚಿತವಾಗಿ ನೀಡುವಂಥ ಕೆಲಸವನ್ನು ರಾಷ್ಟ್ರೋತ್ಥಾನ ಸಂಸ್ಥೆ ಅನೇಕ ವರ್ಷಗಳಿಂದ ಮಾಡ್ತಾ ಬಂದಿದೆ. ಇವತ್ತು ಕೂಡ ಮೇ 1ನೇ ತಾರೀಕು ಕಾರ್ಮಿಕ ದಿನಾಚರಣೆ ಪ್ರಯುಕ್ತ ಒಂದು ರಕ್ತದಾನ ಶಿಬಿರವನ್ನು ಕೂಡ ವ್ಯವಸ್ಥೆಯನ್ನು ಮಾಡಿದೆ. ಹೀಗಾಗಿ ಈ ರಾಷ್ಟ್ರೋತ್ಥಾನ ಪರಿಷತ್ತು ಜನರ ಒಂದು ಆರೋಗ್ಯಕ್ಕಾಗಿ ತನ್ನನ್ನೇ ತಾನು ತೊಡಗಿಸಿಕೊಂಡಿದೆ ಅಂತ ಹೇಳ್ಬೋದು. ರಾಷ್ಟ್ರೋತ್ಥಾನ ಸಂಸ್ಥೆಯ ಬೇರೆ ಬೇರೆ ಪ್ರಕಲ್ಪಗಳು ಕೂಡ ಇದೆ. ಸಾಹಿತ್ಯ ಸೇವೆ ಇರ್ಬೋದು, ಸಮಾಜಮುಖಿ ಕೆಲಸಗಳು ಇರ್ಬೋದು. ಅದ್ರ ಜೊತೆಗೆ ವಿಶೇಷವಾಗಿ ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ರಾಷ್ಟ್ರೋತ್ಥಾನ ಪರಿಷತ್ತು ತನ್ನದೇ ಆದ ಕೊಡುಗೆಯನ್ನು ಅನೇಕ ವರ್ಷಗಳಿಂದ ಕೊಡ್ತಾ ಬಂದಿದೆ ಅಂತ ಹೇಳ್ತಾ, ವಿಪ್ರ ಬಿಸ್ನೆಸ್ ಸಂಸ್ಥೆಯ ವತಿಯಿಂದ ಜಯತೀರ್ಥ ಅವ್ರ ಜೊತೆಗೆ ನಾನು ಹನ್ಮೇಶ್ ಕೆ ಯಾವಗಲ್.